ನಾನು ಇನ್ಮೇಲೆ ಯಾವ ಪುಸ್ತಕನೂ ಕೂಡ ಖರೀದಿನೇ ಮಾಡಬಾರ್ದು ಅಂತ ಹೇಳಿ ನಾನು ಖಡಾಖಂಡಿತವಾಗಿ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಯಾಕೆ? ಎಲ್ಲರಿಗೂ ನಮಸ್ಕಾರಗಳು. Life of chai YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ವಿಷಯ ಏನಪ್ಪ ಅಂತ ಅಂದರೆ, 2024ರ ಇಸುವಿ ಇನ್ನೇನು ಮುಗಿತಾ ಬಂತು, 2025ನೇ ಇಸ್ವಿ ಶುರುವಾಗ್ತಾ ಹೋಗ್ತಾ ಇದೆ. ಹಾಗಾಗಿ ನಾನು 2024ರಲ್ಲಿ ತುಂಬ ಪುಸ್ತಕಗಳನ್ನು ಖರೀದಿಯನ್ನು ಮಾಡಿದ್ದೆ. ಆದರೆ ಖರೀದಿ ಮಾಡಿದಂಥ ಅಷ್ಟು ಪುಸ್ತಕಗಳನ್ನು ನಾನು ಖಂಡಿತವಾಗ್ಲೂ ಓದೋಕ್ಕಾಗೇ ಇಲ್ಲ. ಎಷ್ಟೋ ಪುಸ್ತಕಗಳನ್ನು ನಾನು ಲೈಬ್ರರಿಯಿಂದನೂ ತೊಗೊಂಡು ಬಂದು ಓದಿದ್ದು ಕೂಡ ಕಡಿಮೆ. ಈ ಒಂದು ವರ್ಷದಲ್ಲಿ ಲೈಬ್ರರಿಗೆ ಹೋಗಿದ್ದೇ ಒಂದೇ ಸತಿ. ಹಾಗಾಗಿ ಸ್ವಲ್ಪ ಕಡಿಮೆ ಪುಸ್ತಕನೇ ನಾನು ಓದಿದ್ದು ಈ ವರ್ಷದಲ್ಲಿ. ಖರೀದಿ ಮಾಡಿದ್ದು ಜಾಸ್ತಿ ಪುಸ್ತಕ, ಆದರೆ ಓದಿದ್ದು ಮಾತ್ರ ತುಂಬ ಕಡಿಮೆ ಪುಸ್ತಕ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಪುಸ್ತಕಗಳನ್ನು ಕೂಡ ನಾನು ಖರೀದಿ ಮಾಡಿದ್ದೆ. ಆದರೆ ನನ್ನ ಕೈಲಿ ಓದೋಕ್ಕೆ ಸಾಧ್ಯ ಆಗಿಲ್ಲ. ಯಾವ ಪುಸ್ತಕಗಳನ್ನು ನಾನು 2025 ಇಸವಿಯಲ್ಲಿ ನಾನು ಓದಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಆ ಪುಸ್ತಕಗಳ ಲೇಖಕರು ಯಾರು, ಆ ಪುಸ್ತಕದ ಟೈಟಲ್ ಏನು, ಇದನ್ನೆಲ್ಲದೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಿದ್ದೀನಿ. ಹಾಗೆ ನೀವು ಕೂಡ ಅಷ್ಟೇ 2025ನೇ ಇಸವಿಯಲ್ಲಿ ನೀವು ಯಾವ್ಯಾವ ಪುಸ್ತಕನ ಓದ್ತಾ ಇದ್ದೀರಾ, ನಿಮ್ಮ ಒಂದು ಲಿಸ್ಟಲ್ಲಿ ಯಾವ್ಯಾವ ಪುಸ್ತಕಗಳಿದ್ದಾವೆ ಅಂತೇಳಿ ನನಗೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಈಗ ನಾನು 2024ನೇ ಇಸವಿಯಲ್ಲಿ ಖರೀದಿ ಮಾಡಿ ಓದದೆ ಹಾಗೆ ಬಿಟ್ಟಿರುವಂಥ, ಹಾಗೆ ಇಟ್ಟಿರುವಂತಹ ಒಂದು ಪುಸ್ತಕಗಳನ್ನು ನಾನಿವತ್ತು ಹೇಳ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ ಯಾವ ಪುಸ್ತಕನ ನಾನು ತೊಗೊಂಡಿದ್ದೆ ಅಂತ. ಈ ಪುಸ್ತಕಗಳು ಯಾವುದೂ ಕೂಡ ಬೇಜಾರು ಮಾಡ್ಕೊಳ್ಬಾರ್ದು. ಈ ಪುಸ್ತಕ ಯಾವುದು ಈ ಎಲ್ಲ ಪುಸ್ತಕಗಳು ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರೋ ಥರ ಅನಿಸ್ತೈತೆ ನನಗೆ. ಸೊ ಯಾವ ಪುಸ್ತಕ ಅಂತ ನಾನು ತೋರಿಸ್ತೀನಿ, ಒಂದೊಂದೇ ಒಂದೊಂದೇ ಈಗ ತೋರಿಸ್ತಾ ಇದ್ದೀನಿ. ಎಸ್.ಎಲ್. ಭೈರಪ್ಪನವರ ಒಂದು ಪುಸ್ತಕಗಳು ನನಗೆ ತುಂಬಾ ಇಷ್ಟ. ಹೆಂಗೆ ಅಂತಂದರೆ, ನಾನು ಡಿಗ್ರಿಯಲ್ಲಿ ಓದ್ತಾ ಇರಬೇಕಾದ್ರೆ ಅವರ ಆವರಣ ಪುಸ್ತಕ ಓದಿದ್ದೆ. ಅದೇ ಮೊದಲ ಬಾರಿ ನಾನು ಕಾದಂಬರಿಯನ್ನು ಓದಿದ್ದು. ಅದು ಡೈರೆಕ್ಟಾಗಿ ಆವರಣ ಅಂತ ದೊಡ್ಡ ಕಾದಂಬರಿಯನ್ನು ಓದೋಕ್ಕೆ ಕೈ ಹಾಕ್ಬಿಟ್ಟಿದ್ದೆ. ಆ ಕಾದಂಬರಿ ಎಷ್ಟು ಎಷ್ಟು ಚೆನ್ನಾಗಿತ್ತು ಅಂದರೆ, ಅದು ಅಷ್ಟು ದೊಡ್ಡ ಪುಸ್ತಕ ಆಗಿದ್ರೂ ನಾನು ಅದನ್ನು ಓದಿ ಮುಗಿಸೋವರೆಗೂ ನನಗೆ ಸಮಾಧಾನನೇ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು. ಅಲ್ಲಿ ಅವಾಗಿಂದ ನನಗೆ ಎಸ್.ಎಲ್. ಭೈರಪ್ಪ ಅವ್ರ ಕಾದಂಬರಿಗಳ ರುಚಿ ನನಗೆ ಹತ್ತಿತ್ತು. ಈಗಲೂ ಕೂಡ ಇವನ್ ನನಗೆ ಇವಾಗಲೂ ಕೂಡ ಎಸ್.ಎಲ್. ಭೈರಪ್ಪ ಅವರ ಕಾದಂಬರಿಗಳಂದರೆ ತುಂಬ ಇಷ್ಟ. ಎಸ್.ಎಲ್. ಭೈರಪ್ಪನವರ ವಂಶವೃಕ್ಷ ನನ್ನ ಹತ್ರ ಇವಾಗಿದೆ, ಕೊಂಡ್ಕೊಂಡಿದ್ದೀನಿ, ಬಟ್ ನಾನು ಓದಿಲ್ಲ. ಸೊ ಈ ಒಂದು ಲಿಸ್ಟ್ ಈ 2025ಕ್ಕೆ ಈ ಪುಸ್ತಕ ನಾನು ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಸ್.ಎಲ್. ಭೈರಪ್ಪನವರ ಮತ್ತೊಂದು ಕಾದಂಬರಿ ಇದೆ, ನಿರಾಕರಣ ಅಂತ. ಈ ಪುಸ್ತಕನೂ ಕೂಡ ಅಷ್ಟೇ, 2 ಪೇಜ್ ಓದಿದ್ದೀನಿ, ಹಾಗೆ ಬಿಟ್ಬಿಟ್ಟಿದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಬಟ್ ನನಗೆ ಪೂರ್ತಿ ಓದೋಕ್ಕೆ ಸಾಧ್ಯನೇ ಆಗಿಲ್ಲ. ಸೊ ಟೈಮ್ ಮಾಡಿಕೊಂಡು ಓದಬೇಕು. ಸೊ ನಿರಾಕರಣನೂ ಕೂಡ 2025ರಲ್ಲಿ ಪುಸ್ತಕಗಳ ಲೀಸ್ಟಲ್ಲಿ ಇದಿದೆ. ನಾನು ಓದಿ ಮುಗಿಸ್ಬೇಕು ಅನ್ನೋವಂಥ ಒಂದು ಲೀಸ್ಟಲ್ಲಿ ಈ ಪುಸ್ತಕಗಳಿದ್ದಾವೆ. ಸೊ ಈಗ ನೆಕ್ಸ್ಟ್ ನನ್ನ ಬಳಿ ಇರುವಂತಹ ಪುಸ್ತಕ ಯಾವುದಪ್ಪ ಅಂತಂದರೆ ಅದು ಶಿವರಾಮ ಕಾರಂತರವರ ಮರಳಿ ಮಣ್ಣಿಗೆ. ಮರಳಿ ಮಣ್ಣಿಗೆ ಈ ಒಂದು ಕೃತಿಯು ಕೂಡ ನಾನು ಕೊಂಡ್ಕೊಂಡಿದ್ದೀನಿ, ಬಟ್ ನನ್ನ ಕೈಲಿ ಓದೋಕ್ಕೆ ಸಾಧ್ಯನೇ ಇಲ್ಲ. ಹೌದು, ತುಂಬ ಎಲ್ಲ ಪುಸ್ತಕಗಳು ಕೂಡ ತುಂಬ ಗ್ರೇಟ್ ಪುಸ್ತಕಗಳೇ, ಬಟ್ ನನ್ನ ಕೈಯಲ್ಲಿ ಓದೋಕ್ಕಾಗಿಲ್ಲ. ನನ್ನ ತಪ್ಪದು. ನಾನು ಕೊಂಡ್ಕೊಂಡು ನಾನು ಇಂಥ ಪುಸ್ತಕಗಳನ್ನು ಓದೋದನ್ನು ಬಿಟ್ಟಿದ್ದೀನಲ್ವ, ಅದು ನನ್ನ ದೊಡ್ಡ ತಪ್ಪದು. ಸೊ ನನ್ನ ಸೋಂಬೇರಿ, ನಾನು ಏನು ಮಾಡಲಿ, ಅದಕ್ಕೆ ಓದೋದ್ರಲ್ಲಿ ಹಿಂದುಳ್ಕೊಂಡಿದ್ದೀನಿ. ಹಾಗೆ ನಂತರದ ಒಂದು ಪುಸ್ತಕ ಯಾವುದಪ್ಪ ಅಂತ ಅಂದರೆ ಪೂರ್ಣಚಂದ್ರ ತೇಜಸ್ವಿರವರ ವೆರಿ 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 ಫೇಮಸ್ ಆಗಿರುವಂಥ ಕಾದಂಬರಿ ಕರ್ವಾಲೋ. ಅರ್ಧ ಓದಿದ್ದೀನಿ, ಬೈಬೇಡಿ, ದಯವಿಟ್ಟು ಬೈಬೇಡಿ. ಹೌದು, ಅರ್ಧ ಓದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಹೆಂಗೆ ಮನಸ್ಸು ಬಂತು ಅರ್ಧ ಓದಿ ಹಾಗೆ ಬಿಡೋಕ್ಕೆ ಅಂತ ತುಂಬ ಜನ ಕೇಳ್ತೀರ. ಯಾಕೆಂದರೆ ಪೂರ್ಣಚಂದ್ರ ತೇಜಸ್ವಿ ಅವ್ರ ಕಾದಂಬರಿಗಳನ್ನು ಪೂರ್ತಿ ಓದ್ದಲ್ಲೇ ಇದ್ದರೆ ನಿದ್ದೆನೇ ಬರಲ್ಲ. ಬಟ್ ನನಗೆ ಬರ್ತಾಯಿದೆ, ಗೊತ್ತಿಲ್ಲ ಯಾಕೆ ಅರ್ಧ ಓದ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ ಅಂತ. ಹೇಳಿದ್ನಲ್ಲ, ನಾನು ತುಂಬ ಸೋಂಬೇರಿ, ಹಾಗಾಗಿ ಈ ಪುಸ್ತಕನೂ ಅರ್ಧಕ್ಕೆ ಓದ್ಬಿಟ್ಟು ಹಾಗೆ ಬಿಟ್ಬಿಟ್ಟಿದ್ದೀನಿ. ಕೂಡ 2025ರ ಓದಿ ಮುಗಿಸ್ಬೇಕಾಗಿರುವಂತಹ ಪುಸ್ತಕಗಳ ಸಾಲಿಗೆ ಸೇರ್ಕೊತಾ ಇದೆ. ಇತ್ತೀಚೆಗೆ ಪತ್ತೆದಾರಿ ಕಾದಂಬರಿಗಳನ್ನು ಕೌಶಿಕ್ ಕೂಡುರಸ್ತೆಯವರು ತುಂಬ ಚೆನ್ನಾಗಿ ಬರೀತಿದ್ದಾರೆ. ಅವರ ಸಾಕಷ್ಟು ಪತ್ತೆದಾರಿ ಕಾದಂಬರಿಗಳನ್ನು ನಾನು ಓದಿದ್ದೀನಿ, ಓಕೆನಾ. ಅವರ ಒಂದು the curious case of Tara Gupta ಎನ್ನುವಂಥ ಕಾದಂಬರಿನ ನಾನು ತುಂಬ ಹಿಂದೆನೇ ಕೊಂಡ್ಕೊಂಡಿದ್ದೆ, ಬಟ್ ನನಗೆ ಓದೋದಕ್ಕೆ ಸಾಧ್ಯ ಆಗಿಲ್ಲ. ಆ ಪತ್ತೆದಾರಿ ಕಾದಂಬರಿಗಳನ್ನು ನೀವು ನಿಮಗೆ ತುಂಬ ಇಷ್ಟ ಓದೋದಕ್ಕೆ ಅಂತಂದರೆ ಕೌಶಿಕ್ ಕೂಡುರಸ್ತೆಯವರ ಒಂದು ಪುಸ್ತಕಗಳನ್ನು ನೀವು ಕೊಂಡ್ಕೊಂಡು ಓದ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅವ್ರ ಕಾದಂಬರಿಗಳು. ಅದು ವಿಶೇಷವಾಗಿರುವಂಥ ಪುಸ್ತಕ ಕೊಂಡ್ಕೊಂಡಿದ್ದೀನಿ, ಬಟ್ ಓದಿಲ್ಲ ಅದು. ಆದರೆ ಒಂದೆರಡು ಪೇಜ್ ಓದಿದ್ದೀನಿ ಅಷ್ಟೇ. ಅದು ತುಂಬ ಅಂದರೆ ಎಲ್ಲರೂ ಕೂಡ ಓದಲೇಬೇಕಾಗಿರುವಂಥ ಪುಸ್ತಕ ಅಂತಲೇ ಹೇಳ್ತಾಯಿದ್ರು, ಹಾಗಾಗಿನೇ ನಾನು ಕೊಂಡ್ಕೊಂಡಿದ್ದು. ಇದು 2023ರಲ್ಲಿ ನಾನು ತೊಗೊಂಡಿದ್ದು. ಅಫ್ಕೋರ್ಸ್ 2025 ಬರ್ತಾಯಿದ್ರೂ ನಾನು ಇನ್ನೂ ಈ ಪುಸ್ತಕ ನಾನು ಪೂರ್ತಿಯಾಗಿ ಓದಿ ಮುಗ್ಸೋಕ್ಕೆ ಆಗಿಲ್ಲ. ಆ ಪುಸ್ತಕ ಯಾವುದ್ರ ಬಗ್ಗೆ ಇದೆ ಅಂತಂದರೆ ಕಾಸು, ದುಡ್ಡಿನ ಬಗ್ಗೆ ಇರುವಂಥ ಒಂದು ಪುಸ್ತಕ. ಯಾಕೆಂದರೆ ಎಲ್ಲರೂ ಕೂಡ ಈಗ ದುಡಿಯೋದಕ್ಕೆ ಶುರು ಮಾಡಿದ್ದಾರೆ. ಓದ್ತಾ ಇರಬೇಕಾದ್ರೇ ದುಡಿತಾ ಇರೋದನ್ನ ನಾವು ತುಂಬ ಸಲ ನೋಡಿದ್ದೀವಿ. ಹಾಗೆಯೇ ದುಡಿಬೇಕು ಅನ್ನೋ ಆಸೆ ತುಂಬ ಜನರಿಗಿರುತ್ತೆ. ಹಾಗೆ ಆ ದುಡಿದಂತಹ ಹಣವನ್ನು ನಾವು ಯಾವ ರೀತಿ ಕಾಪಾಡ್ಕೊಳ್ಬೇಕು, ಹಣದ ಜೊತೆಗೆ ನಾವು ಯಾವ ರೀತಿ ಇರಬೇಕು, ಹಣನ ನಾವು ಸಂಪಾದಿಸ್ತಾ ಇದ್ದೀವಿ ಅಂತ ಅಂದರೆ ಅದನ್ನು ಯಾವ ರೀತಿ ಕಾಪಾಡಿಕೊಳ್ಬೇಕು, ಹಣವನ್ನು ನಾವು ಯಾವ ರೀತಿ ಬಳಸಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಕೂಡ ಓದಲೇಬೇಕಾಗಿರುವಂಥ ಪುಸ್ತಕ ಅಂತ ಹೇಳಿ ನಾನು ಈ ಪುಸ್ತಕನ ತರಿಸ್ಕೊಂಡಿದ್ದೆ, ಹಣದ ಮನೋವಿಜ್ಞಾನ ಅಂತ. ಆನ್ಲೈನಲ್ಲಿ ನಾನು ತರಿಸ್ಕೊಂಡಿದ್ದು, ಅಮೆಜಾನ್ನಲ್ಲಿ ಈ ಪುಸ್ತಕ ತರಿಸ್ಕೊಂಡಿದ್ದು. ಬಟ್ ಇವಾಗಲೂ ಕೂಡ ನನಗೆ ಈ ಪುಸ್ತಕ ಓದೋಕ್ಕೆ ಸಾಧ್ಯ ಆಗಿಲ್ಲ. ಬಟ್ ಈ ಪುಸ್ತಕ ನಾನು ಒಂದು ಅಧ್ಯಯನ ಅಷ್ಟು ಓದಿದ್ದೀನಿ. ಈ ಪುಸ್ತಕದಲ್ಲಿ ಏನು ಇದೆ ಅಂತಂದರೆ, ನಾನು ಓದಿರೋಷ್ಟು ಮಟ್ಟಿಗೆ ಹಣ ನಾವೆಲ್ಲರೂ ಕೂಡ ಸಂಪಾದಿಸ್ತೀವಿ, ಆದರೂ ಕೂಡ ಕೆಲವೊಂದು ಸತಿ ನಮ್ಮ ಹತ್ರ ಹಣನೇ ಇರೋದಿಲ್ಲ. ಎಷ್ಟು ಸಂಪಾದಿಸಿದ್ರೂ ಕೂಡ ನಮ್ಮ ಕೈ ಸಿಗೋದೇ ಇಲ್ಲ. ಅದಕ್ಕೇ ಹಣದ ಜೊತೆಗೆ ನಾವು ಯಾವ ರೀತಿ ಬಾಂಧವ್ಯವನ್ನು ಇಟ್ಕೊಂಡಿರಬೇಕು, ಹಣವನ್ನು ನಾವು ಯಾವ ರೀತಿ ಕಾಪಾಡಿಕೊಳ್ಬೇಕು, ಅದರ ಒಂದು ಸೈಕಾಲಜಿಯನ್ನು ಈ ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರಂತೆ. ಸೊ ಹಾಗಾಗಿ ಹಣದ ಮನೋವಿಜ್ಞಾನ ಎನ್ನುವಂತಹ ಪುಸ್ತಕವು ಕೂಡ ಓದಿ ಮುಗಿಸಲೇಬೇಕು ಅಂತ ಅಂದ್ಕೊಂಡಿರುವಂತಹ ಒಂದು ಪುಸ್ತಕದ ಲಿಸ್ಟಿಗೆ ಸೇರ್ಕೊತಾ ಇದೆ. ಇತ್ತೀಚೆಗೆ ತುಂಬ ಪ್ರಸಿದ್ಧಿ ಆಗ್ತಾ ಇರುವಂತಹ ಒಬ್ಬ ಬರಹಗಾರ ಅಂತ ಅಂದರೆ ಅದು ವಸುಧೇಂದ್ರ ರವರದು. ವಸುಧೇಂದ್ರ ರವರ ಪ್ರಮುಖ ಎರಡು ಕಾದಂಬರಿಗಳು ನನ್ನ ಬಳಿ ಇದೆ. ನನ್ನ ಒಂದು ಸೋಂಬೇರಿತನದಿಂದಾಗಿ ಆ ಎರಡೂ ಕಾದಂಬರಿಗಳನ್ನು ಕೂಡ ತರಿಸ್ಕೊಂಡ್ರೂ ಕೂಡ ನನ್ನ ಕೈಲಿ ಓದೋಕ್ಕೆ ಆಗಿಲ್ಲ. ಏಕೆ ಅಂತಂದರೆ ತುಂಬ ದಪ್ಪ ಪುಸ್ತಕ ಅನ್ನುವಂಥ ಕಾರಣಕ್ಕೇ ನಾನು ಸೋಂಬೇರಿತನವನ್ನು ಓದೋಕ್ಕೆ ಬಿಡ್ತಾಯಿಲ್ಲ. ಆ ಸೋಂಬೇರಿತನವನ್ನು ಮೆಟ್ಟಿ ನಿಂತು ಈಗ ಈ ಎರಡೂ ಕಾದಂಬರಿಗಳನ್ನು ಕೂಡ ನಾನು ಓದಬೇಕು. 2025ರಲ್ಲಿ ತಲೆ ಮೇಲೆ ತಲೆ ಬಿದ್ರೂ ನಾನು ಈ ಎರಡೂ ಕಾದಂಬರಿಗಳನ್ನು ಓದಬೇಕು. ಫಸ್ಟ್ ನಾನು ಈ ಕಾದಂಬರಿಯನ್ನು ಓದಬೇಕು, ತೇಜೋ ತುಂಗಭದ್ರ. ತುಂಬ ಜನ ಬೈಕೊತಾರೆ ಅಲ್ಲ, ತೇಜೋ ತುಂಗಭದ್ರ ನಾನು ಓದಿ ಎಷ್ಟೋ ಕಾಲ ಆಗಿದೆ, ಇವಾಗ ಇವಾಗ ಇಟ್ಕೊಂಡು ಕೂತ್ಕೊಂಡಿದ್ದಾಳೆ ಅಂತ. ಬಟ್ ಪರವಾಗಿಲ್ಲ, ಪುಸ್ತಕಗಳೇ ಹಾಗೆ 100 ವರ್ಷ ಆದಮೇಲೆ ಓದಿದ್ರೂ ಅದು ಅದೇ ರೀತಿಯ ಒಂದು ಅನುಭವ ಕೊಡುತ್ತೆ. ಹೊಸ ಪುಸ್ತಕ ಓದಿದ್ರೂ ಕೂಡ ಅದೇ ಅನುಭವ ಕೊಡುತ್ತೆ. ಹಾಗಾಗಿ ಪುಸ್ತಕಗಳು ವೆರಿ ವೆರಿ ಸ್ಪೆಷಲ್. ಏನೋ ಮಾತಾಡ್ತೀನಲ್ಲ. ಸೊ ಈ ಒಂದು ವಸುಧೇಂದ್ರರವರ ಈ ಎರಡೂ ಪ್ರಮುಖ ಕಾದಂಬರಿಗಳು ಕೂಡ ನನ್ನ ಹತ್ರ ಇದೆ. ಆದರೆ ನನ್ನ ಕೈಲಿ ಇವತ್ತಿನವರೆಗೂ ಕೂಡ ಓದೋಕ್ಕಾಗಿಲ್ಲ. ತೇಜೋ ತುಂಗಭದ್ರನ ನಾನು ಸ್ವಲ್ಪ ಓದಿದ್ದೀನಿ. ಇವಾಗ ಇರೋ ಎಲ್ಲ ಪುಸ್ತಕನೂ ಅರ್ಧ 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 ಓದಿ ಹಾಗೆ ಇಟ್ಟಿರೋದು. ಸೊ ಹಾಗಾಗಿ ಈ ಫಸ್ಟ್ ತೇಜೋ ತುಂಗಭದ್ರವನ್ನು ಓದಿ ನಂತರ ರೇಷ್ಮೆ ಬಟ್ಟೆ ಪುಸ್ತಕವನ್ನು ಓದಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ನೋಡಿದ್ರಲ್ಲ, ಇಷ್ಟು ಕಾದಂಬರಿಗಳನ್ನು ಕೂಡ ನಾನು ಖರೀದಿಯನ್ನು ಮಾಡಿ ಓದದೆ ಹಾಗೆ ಇಟ್ಕೊಂಡಿದ್ದೀನಿ ನನ್ನ ಬಳಿ. ಪರವಾಗಿಲ್ಲ, ಈಗ ಆಗಿರುವಂತಹ ಒಂದು ನನ್ನ ಕಡೆಯಿಂದ ಆಗಿರುವಂಥ ಈ ಒಂದು ತಪ್ಪುಗಳಿಗೆ, ಓದದೇ ಇರುವಂತಹ ತಪ್ಪುಗಳಿಗೆ 2025ರಲ್ಲಿ ಪರಿಹಾರವನ್ನು ಕೊಡುವ ನಿಟ್ಟಿನಲ್ಲಿ ನಾನು 2025ರಲ್ಲಿ ಓದುವಂತಹ ಒಂದು ಜರ್ನಿಯಲ್ಲಿ ನಾನು ಚಾಲೆಂಜ್ ಅಂತ ಹೇಳಿ ನಾನು ತಗೊಳ್ಳೋದಿಲ್ಲ. ಏಕೆ ಅಂತಂದರೆ ಒಂದು ಅಭ್ಯಾಸವಾಗಿ ನಾನು ಅದನ್ನು ತಗೊಳ್ತಾ ಹೋಗ್ತೀನಿ. ಪ್ರತಿದಿನವೂ ಕೂಡ ಓದೋದು ಮತ್ತು ಅದರ ಒಂದು ಅನುಭವನ ನಿಮ್ಮ ಮುಂದೆ ತಂದು ಇಡೋದು, ಓದಿ ಆದಮೇಲೆ ಆ ಪುಸ್ತಕ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತಾ ಹೋಗ್ತೀನಿ. ಹಾಗಾಗಿ ಇಷ್ಟು ಪುಸ್ತಕಗಳನ್ನು ನಾನು 2025ರಲ್ಲಿ ಓದಬೇಕು ಅಂತೇಳಿ ಅಂದ್ಕೊಂಡಿರುವಂಥ ಪುಸ್ತಕಗಳಾಗಿರುತ್ತೆ. ನೀವೆಲ್ಲರೂ ಕೂಡ ಈ ಒಂದು ಪುಸ್ತಕಗಳನ್ನು ಓದುವಂತಹ ಅಭ್ಯಾಸವನ್ನು ನೀವು ಕೂಡ ರೂಢಿ ಮಾಡ್ಕೊಳ್ಳಿ. ಹಾಗೆ ನೀವು ಆ ರೂಢಿಯನ್ನು ಅಳವಡಿಸಿಕೊಂಡು ಆ ಹವ್ಯಾಸವನ್ನು ಅಭ್ಯಾಸವನ್ನಾಗಿ ಮಾಡಿಕೊಂಡಿದ್ರೆ ದಯವಿಟ್ಟು ನನಗೂ ಕೂಡ ಕೆಲವೊಂದು ಪುಸ್ತಕಗಳನ್ನು ಸಲಹೆ ಆಗಿ ಕೊಡಿ. ನಿಮಗೆ ಫೇವ್ರೆಟ್ ಆಗಿರುವಂಥ ಪುಸ್ತಕಗಳು ಯಾವುದು ಅಂತೇಳಿ ಕಮೆಂಟನ್ನು ಮಾಡಿ. ಹಾಗೆಯೇ ನಾನು ಕೂಡ ಅದನ್ನು ತರಿಸ್ಕೊಂಡು ಓದ್ತೀನಿ. ಹಾಗೆಯೇ ನಿಮಗೆ ಯಾರು ಫೇವ್ರೆಟ್ ಕಾದಂಬರಿಗಾರರು, ನೀವು ಯಾವುದನ್ನು ಓದಬೇಕು ಅಂತ ನೀವು ತುಂಬ ಇಷ್ಟಪಡ್ತೀರಾ, ಹಾಗೆಯೇ ನಿಮ್ಮ ಫೇವ್ರೆಟ್ ಕಥಾವಸ್ತು ಯಾವುದು, ದೆವ್ವದ ಕಥೆಗಳ, ಇಲ್ಲ ಸಸ್ಪೆನ್ಸ್ ಕಥೆಗಳ, ಇಲ್ಲ ಸಾಮಾಜಿಕ ಕಥೆಗಳ, ಇಲ್ಲ ಐತಿಹಾಸಿಕ ಅಂಶಗಳನ್ನ ಹೊಂದಿರುವಂಥ ಕಥೆಗಳ, ಇಲ್ಲ ಯಾವ ರೀತಿಯ ಒಂದು ಕಥೆಗಳು ನಿಮಗಿಷ್ಟ ಅಂತಲೂ ಕೂಡ ಕಮೆಂಟ್ ಮಾಡ್ತಾ ಹೋಗಿ. ನನ್ನ ಫೇವ್ರೆಟ್ ಕಾದಂಬರಿ ಯಾವುದು ಗೊತ್ತಾ? ಒಟ್ನಲ್ಲಿ ಕತೆ ಚೆನ್ನಾಗಿರಬೇಕು, ನನಗೆಲ್ಲ ಥರದ್ದು ಇಷ್ಟ. ಆದರೆ ಅದರಲ್ಲೂ ಕೂಡ ನನಗೆ ಹಾರರ್, ಸಸ್ಪೆನ್ಸ್, ಥ್ರಿಲ್ಲರ್ ಕತೆಗಳಂದರೆ ಸಿಕ್ಕಾಪಟ್ಟೆ ಇಷ್ಟ. ಮೌಲ್ಯಗಳನ್ನು ಸೂಚಿಸುವಂಥ ಕಾದಂಬರಿಗಳಂತಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಇನ್ಮೇಲೆ ಯಾವ ಪುಸ್ತಕನೂ ಕೂಡ ಖರೀದಿನೇ ಮಾಡಬಾರ್ದು ಅಂತ ಹೇಳಿ ನಾನು ಖಡಾಖಂಡಿತವಾಗಿ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಈ ಇಷ್ಟು ಪುಸ್ತಕಗಳನ್ನು ಕೂಡ ನಾನು ಓದಿ ಮುಗಿಸ್ಬೇಕು. ಇಷ್ಟು ಪುಸ್ತಕಗಳನ್ನು ಓದಿ ಮುಗಿಸುವ ತನಕ ಹೊಸ ಪುಸ್ತಕಗಳನ್ನು ನಾನು ತಗೊಳ್ಳೇಬಾರ್ದು ಅಂತೇಳಿ ನಾನು ನಿರ್ಧಾರ ಮಾಡಿದ್ದೀನಿ. ಅಷ್ಟೇ, ನಾನು ಓದಿ ಮುಗಿಸಿ ನಂತರ ಹೊಸ ಪುಸ್ತಕಗಳನ್ನು ನಾನು ತಗೊಳ್ತೀನಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋದ ವಿಷಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಕೂಡ ಮಾಡಿ, ಓಕೆನಾ? ಇಲ್ಲಿವರೆಗೂ ನನ್ನ ಒಂದು ವಿಡಿಯೋ ನೀವು ನೋಡ್ತಾ ಇದ್ರಿ ಅಂತಂದರೆ ಧನ್ಯವಾದಗಳು, ಧನ್ಯವಾದಗಳು. ಮುಂದಿನ ವಿಡಿಯೋ ಕೂಡ ಬೇಗ ಬರ್ತಾ ಹೋಗುತ್ತೆ. ಅಲ್ಲಿವರೆಗೂ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ಕಾರಗಳು. ಬಾಯ್.